ನಾವು ದೇವರನ್ನ ಪೂಜಿಸುವಾಗ ದೇವರಿಗೆ ಹೂವುಗಳಿಂದ ಅಲಂಕರಿಸ್ತೀವಿ. ಪೂಜೆ ಮಾಡುವಾಗ ದೇವರ ಪಾದಕ್ಕೆ ಹೂವನ್ನು ಸಮರ್ಪಿಸ್ತೀವಿ. ಇದು ನಮ್ಮ ಹಿಂದೂ ಸಂಪ್ರದಾಯ. ಶಾಸ್ತ್ರಗಳ ಪ್ರಕಾರ ದೇವರನ್ನ ಪೂಜಿಸುವಾಗ ಹೂವುಗಳಿಂದ ದೇವರನ್ನ ಪೂಜಿಸಬೇಕೆಂಬ ಸಂಪ್ರದಾಯವಿದೆ. ಯಾವ ದೇವರಿಗೆ ಯಾವ ಹೂವನ್ನು ಅರ್ಪಿಸಬೇಕು, ದೇವರಿಗೆ ಹೂವನ್ನು ಅರ್ಪಿಸುವುದು ಹೇಗೆ, ದೇವರಿಗೆ ಹೂವುಗಳನ್ನು ಅರ್ಪಿಸುವಾಗ ಕೆಲವೊಂದು ವಿಷಯಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ಹೂವುಗಳನ್ನು ಅರ್ಪಿಸಬೇಕಾದಾಗ ಗಮನಿಸಬೇಕಾದ ಕೆಲವೊಂದು ಅಂಶಗಳು, ಯಾವ ದೇವರಿಗೆ ಯಾವ ಹೂವನ್ನು ಅರ್ಪಿಸಿದರೆ ಶುಭ ಫಲಗಳು ಲಭಿಸುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹೂವಿನ ಸುಗಂಧದಂತೆ ಮನುಷ್ಯನ ಕೀರ್ತಿಯೂ ಎಲ್ಲೆಡೆ ಹರಡುತ್ತದೆ. ಮನಸ್ಸು ಸಂತೋಷದಲ್ಲಿ ಉಳಿಯುತ್ತೆ. ಮನುಷ್ಯನ ತ್ರಾಣ ಮತ್ತು ಶಕ್ತಿಯಲ್ಲಿ ಹೆಚ್ಚಳವಾಗುತ್ತೆ. ವಂಶಾವಳಿ ವೃದ್ಧಿಯಾಗುತ್ತೆ. ಶತ್ರುಗಳು ನಾಶವಾಗ್ತಾರೆ. ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಬನ್ನಿ, ಯಾವ ದೇವರಿಗೆ ಯಾವ ಪುಷ್ಪವನ್ನು ಅರ್ಪಿಸಬೇಕು ಅಂತ ತಿಳಿದುಕೊಳ್ಳೋಣ. ಗಣಪತಿಗೆ ಗಣಪತಿ ಪೂಜೆಗೆ ಈ ಹೂವುಗಳನ್ನು ಅರ್ಪಿಸಿದ್ರೆ ಶುಭ. ತುಳಸಿಯನ್ನು ಹೊರತುಪಡಿಸಿ ಇತರೆ ಎಲ್ಲ ಹೂವುಗಳು ಗಣಪನಿಗೆ ಪ್ರಿಯವೇ. ಅದರಲ್ಲೂ ಗಣಪತಿಗೆ ದೂರ್ವಾ ಮತ್ತು ಶಮಿ ಎಲೆಯು ಬಹಳ ಪ್ರಿಯ. ಗಣೇಶನಿಗೆ ಅರ್ಪಿಸುವ ದೂರ್ವವು ಮೂರು ಅಥವಾ ಐದು ಎಲೆಗಳನ್ನು ಹೊಂದಿರಬೇಕು ಎನ್ನುವುದು ಪದ್ಧತಿ. ಯಾವುದೇ ಕಾರಣಕ್ಕೂ ಗಣೇಶನಿಗೆ ತುಳಸಿ ಪತ್ರೆಯನ್ನು ಅರ್ಪಿಸಬಾರದು. ಶಿವಪೂಜೆಗೆ ಬಳಸಬೇಕಾದ ಹೂವುಗಳು. ಭಗವಾನ್ ಶಿವನಿಗೆ ಹೂವುಗಳನ್ನು ಅರ್ಪಿಸೋದು ವಿಶೇಷ ಮಹತ್ವವನ್ನು ಹೊಂದಿದೆ. ಅದರಲ್ಲೂ ಬಿಲ್ವಪತ್ರೆ ಮತ್ತು ದತ್ತೂರ ಭಗವಾನ್ ಶಂಕರನಿಗೆ ಅತ್ಯಂತ ಪ್ರಿಯ. ಭಗವಾನ್ ಶಿವನಿಗೆ ನೆಚ್ಚಿನ ಹೂವುಗಳೆಂದರೆ ಕೆಂಪು ಗುಲಾಬಿ, ಶಂಖಪುಷ್ಪ, ನಾಗಚಂಪ, ನಾಗಕೇಸರ, ಬಿಲ್ವ, ಜಪಾಕುಸುಮ, ದಾಸವಾಳ, ಗಂಟೆ ಹೂವು, ಹರಸಿಂಗಾರ, ಎಕ್ಕದ ಹೂವು, ದ್ರೋಣಪುಷ್ಪ, ಶಮಿ ಇವೆಲ್ಲವೂ ಶಿವನಿಗೆ ಅತ್ಯಂತ ಪ್ರಿಯವಾದ ಪುಷ್ಪಗಳು. ಕುಂದ ಮತ್ತು ಕೇದಿಗೆ ಹೂವುಗಳನ್ನು ಶಂಕರನಿಗೆ ಅರ್ಪಿಸಬಾರದು. ಶ್ರೀಕೃಷ್ಣನ ಪೂಜೆಗೆ ಬಳಸಬೇಕಾದ ಹೂವುಗಳು. ಮಹಾಭಾರತದಲ್ಲಿ ಕೃಷ್ಣನು ಯುಧಿಷ್ಠಿರನಿಗೆ ತನಗೆ ಇಷ್ಟವಾದ ಹೂವುಗಳ ಬಗ್ಗೆ ಹೇಳಿದನು. ಕುಮುದ, ಕನೇರ, ಮಲ್ಲಿಕ, ಜಾಜಿ, ಚಂಪಾ, ಪಾರಿಜಾತ, ಪಲಾಶ ಎಲೆಗಳು ಮತ್ತು ಹೂವುಗಳು, ದೂರ್ವ ಮತ್ತು ವನಮಾಲ ತನಗೆ ಅತ್ಯಂತ ಪ್ರಿಯವಾದ ಪುಷ್ಪಗಳು ಎಂದು ಹೇಳಿದ್ದಾರೆ. ಲಕ್ಷ್ಮಿಯ ವಾಸಸ್ಥಾನವಾಗಿರುವ ಕಮಲದ ಹೂವು ಇತರ ಹೂವುಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಪ್ರಿಯ ಮತ್ತು ತುಳಸಿ ಕಮಲಕ್ಕಿಂತ ಸಾವಿರ ಪಟ್ಟು ಹೆಚ್ಚು ಪ್ರಿಯ ಎಂದು ಶ್ರೀಕೃಷ್ಣನೇ ಹೇಳಿದ್ದಾನೆ.
ರಾಮ ತುಳಸಿ ಮತ್ತು ಶ್ಯಾಮ ತುಳಸಿ ಭಗವಾನ್ ಮಹಾವಿಷ್ಣುವಿಗೆ ಬಹಳ ಪ್ರಿಯ. ತಾಜಾ ಸಂಧ್ಯಾರಾಣಿ, ಚಂಪಾ, ಕನೇರ, ಬಿಲ್ವ, ಕಮಲ ಮತ್ತು ರತ್ನಗಳ ಮಾಲೆಗಳು ಒಂದೆಡೆಯಾದರೆ ಮತ್ತೊಂದೆಡೆ ತುಳಸಿಯ ಮಾಲೆಯೂ ಕೂಡ ಹೆಚ್ಚು ಪ್ರಿಯ. ನೀವು ವಿಷ್ಣುವಿಗೆ ಒಣಗಿದ ತುಳಸಿಯನ್ನು ಅರ್ಪಿಸಿದರೂ ಅವನು ಬಹುಬೇಗ ಪ್ರಸನ್ನನಾಗ್ತಾನೆ. ಕಮಲದ ಹೂವು, ಪಾರಿಜಾತದಂತಹ ಬಿಳಿ ಮತ್ತು ಇನ್ನಿತರ ಕೆಂಪು ಬಣ್ಣದ ಹೂವುಗಳನ್ನು ಕೂಡ ಮಹಾವಿಷ್ಣು ಹೆಚ್ಚು ಇಷ್ಟಪಡ್ತಾನೆ. ಇನ್ನು ದೇವಿಯ ಆರಾಧನೆಗೆ ಬಳಸುವ ಪುಷ್ಪಗಳು: ಗುಲಾಬಿ, ಜಪಕುಸುಮ, ಕೆಂಪು ಕನೇರ, ಪರಿಮಳಯುಕ್ತ ಬಿಳಿ ಹೂವುಗಳಂತಹ ಎಲ್ಲ ಕೆಂಪು ಹೂವುಗಳು ದೇವಿಗೆ ಪ್ರಿಯ. ಉತ್ತರಾಣಿ ಹೂವು ದೇವಿಗೆ ಬಹಳ ಪ್ರಿಯ. ಎಕ್ಕದ ಹೂವುಗಳನ್ನು ಮತ್ತು ದುರ್ವಾವನ್ನು ದೇವಿಗೆ ಅರ್ಪಿಸಬಾರದು ಅಂತ ಹೇಳಲಾಗುತ್ತೆ. ಲಕ್ಷ್ಮಿಯು ಎಲ್ಲ ಹೂವುಗಳಲ್ಲಿ ನೆಲೆಸಿದ್ದಾಳೆ, ಆದರೆ ಅವಳು ಕಮಲವನ್ನು ತುಂಬ ಪ್ರೀತಿಸ್ತಾಳೆ. ಕೆಂಪು ಗುಲಾಬಿಗಳು ಲಕ್ಷ್ಮಿಗೆ ಬಹಳ ಪ್ರಿಯವಾದ ಪುಷ್ಪಗಳು. ದಾಸವಾಳದ ಹೂವುಗಳು ಮತ್ತು ಕೆಂಪು ಪುಷ್ಪಗಳಿಂದ ಮಾಡಿದ ಪೂಜೆಯಿಂದ ದೇವಿ ಶೀಘ್ರದಲ್ಲಿ ಸಂತುಷ್ಟಳಾಗ್ತಾಳೆ, ನಮ್ಮ ಕೋರಿಕೆಯನ್ನು ಈಡೇರಿಸ್ತಾಳೆ. ಇನ್ನು ದೇವರಿಗೆ ಹೂವುಗಳನ್ನು ಅರ್ಪಿಸುವ ವಿಧಾನ: ತುಳಸಿ ಎಲೆಗಳು, ಬಿಲ್ವ ಎಲೆಗಳು, ಅಗಸ್ತ್ಯ ಹೂವುಗಳು ಎಂದಿಗೂ ಹಳೆಯ ಹೂವು ಆಗುವುದೇ ಇಲ್ಲ. ಕಮಲವು ಹನ್ನೊಂದು ದಿನಗಳವರೆಗೂ, ಕುಮುದವು ಐದು ದಿನಗಳವರೆಗೂ ಹಳೆಯದಾಗುವುದಿಲ್ಲ. ಚಂಪ ಮೊಗ್ಗು ಬಿಟ್ಟು ಬೇರೆ ಯಾವುದೇ ಹೂವಿನ ಮೊಗ್ಗನ್ನು ಭಗವಂತನಿಗೆ ಅರ್ಪಿಸಬಾರದು. ಅರಳಿದ ಹೂವನ್ನೇ ಅರ್ಪಿಸಬೇಕು. ಯಾವುದೇ ಎಲೆ, ಹೂವು ಅಥವಾ ಹಣ್ಣುಗಳನ್ನು ಭಗವಂತನಿಗೆ ಹಿಮ್ಮುಖವಾಗಿ ಅರ್ಪಿಸಬಾರದು. ಅವುಗಳು ಹೇಗೆ ಮೇಲ್ಮುಖವಾಗಿ ಮೂಡಿರುತ್ತದೆಯೋ ಹಾಗೆಯೇ ಅವುಗಳನ್ನು ಅರ್ಪಿಸಬೇಕು. ಆದರೆ ಬಿಲ್ವ ಎಲೆಗಳನ್ನು ಶಿವನಿಗೆ ನೈವೇದ್ಯ ಮಾಡೋದ್ರಿಂದ ಅದನ್ನು ತಲೆ ಕೆಳಗಾಗಿ ಪೂಜೆಯಲ್ಲಿ ಬಳಸಲಾಗುತ್ತೆ. ಇನ್ನು ಮಧ್ಯಾಹ್ನದ ನಂತರ ಹೂವುಗಳನ್ನು ಕೀಳುವುದನ್ನು ನಿಷೇಧಿಸಲಾಗಿದೆ. ಭಾನುವಾರ ದ್ವಾದಶಿಯಂದು ತುಳಸಿಯನ್ನು ಮುರಿಯಲೇಬಾರದು. ಕಡ್ಡಾಯವಾಗಿ ಪೂಜೆಯಲ್ಲಿ ಈ ಹೂವುಗಳನ್ನೇ ಬಳಸಬೇಕೆನ್ನುವ ನಿಯಮಗಳಿಲ್ಲ. ಬದಲಾಗಿ ನಾವು ಹೇಳಿರುವ ಹೂವುಗಳು ದೇವರಿಗೆ ಅತ್ಯಂತ ಪ್ರಿಯ. ನೀವು ಈ ಹೂವುಗಳನ್ನೇ ಪೂಜೆಯಲ್ಲಿ ಬಳಸಬಹುದು ಅಥವಾ ನಿಮ್ಮ ಪೂಜೆಗೆ ಅನುಗುಣವಾಗಿ ಯಾವ ಹೂವು ಸಿಗುತ್ತದೆಯೋ ಅದನ್ನು ಕೂಡ ಬಳಸಬಹುದು. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ಪೂಜೆಯಲ್ಲಿ ಯಾವ ಹೂವನ್ನು ಬಳಸಿದರೆ ಯಾವ ದೇವರಿಗೆ ಅತ್ಯಂತ ಶುಭಕರ ಅಂತ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.